Hello guys, welcome back to my channel. So guys, first time ಯಾರು ವೀಡಿಯೋ ನೋಡ್ತಿದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಓಕೆ ಗೈಸ್, ಕಲರ್ಸ್ ಕನ್ನಡ ಅವರು ಜಸ್ಟ್ ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋಲಿ ಈ ವಾರದ ಟಾಸ್ಕ್ಗಳು ಯಾವ ರೀತಿಯಾಗಿರುತ್ತೆ, ಸೊ ಈ ವಾರದ ಟಾಸ್ಕ್ಗಳಲ್ಲಿ ಗೆದ್ದವ್ರಿಗೆ ಸೊ ಯಾವ ರೀತಿಯಾದಂಥ ಮುಂದಿನ ಒಂದು ಹಂತ ಸಿಗುತ್ತೆ ಅಂತ ಅಂದ್ಬಿಟ್ಟು ಸೊ ತೋರಿಸಿದ್ದಾರೆ. ನೀವು ಅಂದರೆ ಪ್ರೋಮೋ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಸೊ ಈ ವಾರದಲ್ಲಿ ಬರುವಂಥ ಎಲ್ಲ ಟಾಸ್ಕ್ಗಳು ಎಲ್ಲ ಟಾಸ್ಕ್ಗಳು ಕೂಡ ಇಂಡಿವಿಜುವಲ್ ಟಾಸ್ಕ್ಗಳಾಗಿರುತ್ತೆ. ಸೊ ಅಂದರೆ ಸಪ್ರೇಟಾಗಿ ಒಬ್ಬೊಬ್ಬ ಕಂಟೆಸ್ಟೆಂಟ್ಗಳಿಗೆ ಇಷ್ಟಿಷ್ಟು ಪಾಯಿಂಟ್ ಅಂತ ಕೊಡ್ತಾ ಹೋಗ್ತಾರೆ. ಅಂದರೆ ಯಾರು ಗೆಲ್ತಾರೋ ಗೆದ್ದವ್ರಿಗಿಷ್ಟು, ಸೋತವ್ರಿಗಿಷ್ಟು, ಮತ್ತು ಅಂದರೆ ಏನದು ಚೆನ್ನಾಗಾಡಿ ಅಂದರೆ ಹೈಯೆಸ್ಟು ಏನದು ಟಾಪ್ ಪಾಯಿಂಟ್ಸಲ್ಲಿ ಇರ್ತಾರೋ ಅವರಿಗೆ ಟಿ ಏನದು ಟಿಕೆಟು ಫೈನ ಟಿಕೆಟು Finale ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡಿದ್ದಾರೆ. ಸೊ ಅಂದರೆ ಅವರು ಈ ವಾರ ಮತ್ತು ಮುಂದಿನ ವಾರ, ಸೊ ಅಂದರೆ ಈ ವಾರದಲ್ಲಿ ನಾಮಿನೇಷನ್ ಇದ್ದರೆ ಅವ್ರು ಸೇವ್ ಆದರೆ, ಸೊ ನೆಕ್ಸ್ಟ್ ವಾರದಲ್ಲಿ ನಾಮಿ ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ವಾರದಲ್ಲಿ ಅವ್ರು ನಾಮಿನೇಷನ್ ಇರೋಕ್ಕಾಗಲ್ಲ. ಸೊ ಅಂದರೆ ಡೈರೆಕ್ಟು Finale ಅಂತ ಅರ್ಥ ಆಗುತ್ತೆ, ಅಂದರೆ ಟಾಪ್ ಫೈವಲ್ಲಿ ಹೋಗ್ತಾರೆ ಅಂತ. ಸೊ ಇದು ಕೂಡ ಒಂದು ಒಳ್ಳೆ ಅಪರ್ಚುನಿಟಿ ಆಯಿತು ಯಾರು ನಮ್ಮ ನಮ್ರತಾ ತುಕಾಲಿ, ವರ್ತೂರ್ ಸಂತೋಷ್ ಅವರು ಹಾಗೆ ತನೀಶ್ ಅವರು. ಯಾಕಂದರೆ ಅವ್ರು ಯಾಕಂದರೆ ಮಿಕ್ಕಿರೋದು ಒಂದು ಪ್ಲೇಸಲ್ಲಿ, ನನ್ನ ಪ್ರಕಾರ ಒಂದು ಪ್ಲೇಸಲ್ಲಿ ಅವ್ರು ನಾಲ್ಕು ಜನ ಕಾಂಪಿಟೇಷನ್ ಇದ್ದಾರೆ. ಸೊ ಅವ್ರು ನಾಲ್ಕು ಜನದಲ್ಲಿ ಯಾರಾದರೂ ಒಬ್ಬರಿಗೆ ಟಿಕೆಟು Finale ಸಿಕ್ಕರೆ, ಸೊ ಅಂದರೆ ಡೆಫಿನೆಟ್ಲಿ ಅವ್ರು ಕೂಡ ಅವ್ರ ಸ್ಪಾಟ್ನ ಫಿಕ್ಸ್ ಮಾಡ್ಕೊಂಡಂಗಾಗುತ್ತೆ ಟಾಪ್ ಫೈವಲ್ಲಿ. ಸೊ ನಿಮ್ಮ ಪ್ರಕಾರ ಈ ವಾರದ ಟಾಸ್ಕ್ಗಳನ್ನ ಚೆನ್ನಾಗಿ ಆಡಿ, ಸೊ ಅಂದರೆ ಹೈಯೆಸ್ಟ್ ಪಾಯಿಂಟ್ ಯಾರು ತೊಗೋಬೋದು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಮೇ ಬಿ ವಿನಯ್ ಅವರು ತೊಗೋಬೋದು, ಅಥವಾ ಕಾರ್ತಿಕ್, ಅಥವಾ ಸಂಗೀತ ಅವರು, ಅಥವಾ ಪ್ರತಾಪ್. ಸೊ ಈ ನಾಲ್ಕು ಜನದಲ್ಲಿ ಯಾರಾದರೂ ಒಬ್ಬರು ಟಾಪ್ ಫೈವ್ ತಗೋತಾರೆ ಅಂತ ನಾನು ಅನ್ಕೋತೀನಂತೆ. ಸೊ ನಿಮ್ಮ ಪ್ರಕಾರ ಟಾಪ್ ಫೈವ್ ಯಾರು ಬರ್ಬೋದು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ. ಹಾಗೆ ಅಂದರೆ ಅಂದರೆ ಇವಾಗ ತೋರಿಸಿರುವಂಥ ಒಂದು ಗೇಮಲ್ಲಿ ಅದು ಏನು ಅಂದರೆ ಅದೊಂದು ಗ್ಲಾಸ್ದು ಒಂದು ಬೌಲಲ್ಲಿ ಅದೊಂದು ಕಲರ್ದು ಒಂದು ಲಿಕ್ವಿಡ್ ಹಾಕ್ಬಿಟ್ಟು ಕೊಟ್ಟಿರ್ತಾರೆ. ಸೊ ಆ ಲಿಕ್ವಿಡ್ನ ಹಂತ ಹಂತವಾಗಿ ಒಂದೊಂದು ಕೋಲ್ ಅದಕ್ಕೆ ಆ್ಯಡ್ ಮಾಡ್ತಾ ಸೊ ತೊಗೊಂಡೋಗಿ ಅಂದರೆ ಅವರು ಬಿಗ್ ಬಾಸ್ ಅವರು ಏನು ಟೈಮ್ ಕೂಡ ಕೌಂಟ್ ಮಾಡ್ತಾ ಇರ್ತಾರೆ. ಸೊ ಕೊಟ್ಟಿರೋಂಥ ಟೈಮ್ ಒಳಗಡೆ ಅಲ್ಲಿ ಹೋಗ್ಬಿಟ್ಟು ಅಂದರೆ ಅಂದರೆ ಅಲ್ಲೂ ಕೂಡ ಒಂದು ವೇಕೆಂಟಾಗಿ ಅಲ್ಲೂ ಕೂಡ ಒಂದು ಖಾಲಿ ಇರುವಂಥ ಒಂದು ಜಾರ್ ಇರುತ್ತೆ, ಅದರೊಳಗಡೆ ಹೋಗ್ಬಿಟ್ಟು ಆ ಲಿಕ್ವಿಡ್ ಹಾಕಬೇಕು. ಇಲ್ಲಿ ನಾನು ಪ್ರೋಮೋ ನೋಡಿದ ಪ್ರಕಾರ ಸಂಗೀತ ಅವ್ರದ್ದು ಮತ್ತು ಪ್ರತಾಪ್ ಅವ್ರದ್ದು, ಸೊ ಅವರಿಬ್ಬರದ್ದು ಕೂಡ ಅದು ಜಾರ್ ಏನಿರುತ್ತೆ ಲಿಕ್ವಿಡ್ ತುಂಬಿರೋದು ಅದು ಬಿದ್ದೋಗುತ್ತೆ. ಸೊ ಅವರಿಬ್ಬರು ಕೂಡ ಅಂದರೆ ಮೇ ಬಿ ಈ ಗೇಮಲ್ಲಿ ಸೋತೋಗಿದ್ದಾರೆ ಅಂತ ಹೇಳ್ಬೋದು. ಸೊ ನಮ್ರತಾ ಅವರು ಅಂದರೆ ಏನದು ಕಂಪ್ಲೀಟಾಗಿ ಫುಲ್ ಸ್ಲೋ ಆಗಿ ನಡ್ಕೊಂಡು ಬರ್ತಾಯಿದ್ರು. ಸೊ ಅವರು ರೀಚ್ ಆಗಿದ್ದಾರೋ ಇಲ್ವೋ ಅನ್ನೋ ಇಲ್ವೋ ಅನ್ನೋದೇ ಡೌಟ್ ನನಗೆ. ಸೊ ಅದಾದಮೇಲೆ ವರ್ತೂರ್ ಸಂತೋಷ್ ಅವರು ಒಬ್ಬರು ಇರ್ತಾರೆ. ಸೊ ಈ ಗೇಮಲ್ಲಿ ಆಡಿರೋದು ನಾಲ್ಕು ಜನ ಫಸ್ಟಲ್ಲಿ, ಪ್ರತಾಪ್, ಸಂಗೀತ ಮತ್ತು ನಮ್ರತಾ ಹಾಗೂ ವರ್ತೂರ್ ಸಂತೋಷ್ ಅವರು. ಸೊ ನನ್ನ ಪ್ರಕಾರ ಗೆದ್ದರೆ ಮೇ ಬಿ ವರ್ತೂರ್ ಸಂತೋಷ್ ಅವರು ಚೆನ್ನಾಗಿ ಆಡಿ ಈ ಗೇಮನ್ನು ವಿನ್ ಆಗಿರ್ಬೋದು ಅಂತ ನಾನು ಅನ್ಕೋತೀನಿ. ಪ್ರತಾಪ್, ಸಂಗೀತ ಅವರಿಬ್ಬರದ್ದು ಕೂಡ ಡೆಫಿನೆಟ್ಲಿ ಬಿದ್ದೋಗಿದೆ. ಸೊ ಅವರಂತೂ ವಿನ್ ಆಗಿರೋಕ್ಕೆ ಸಾಧ್ಯ ಇರಲ್ಲ. ಸೊ ಅದಾದಮೇಲೆ ನಿಮ್ಮ ಪ್ರಕಾರ ಅಂದರೆ ಅದೇ ಹೇಳಿದ್ನಲ್ಲ, ಯಾರಿಗೆ ಹೈಯೆಸ್ಟ್ ಪಾಯಿಂಟ್ಗಳು ಬರ್ಬೋದು, ಸೊ ಯಾರಿಗೆ ಹೈಯೆಸ್ಟ್ ಪಾಯಿಂಟ್ ಬಂದು ಟಿಕೆಟ್ Finale ವೀಕಲ್ಲಿ ಅಂದರೆ ಟಿಕೆಟ್ ತೊಗೋಬೋದು ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಒಂಥರ ಏನದು ಗೋಲ್ಡನ್ ಟಿಕೆಟ್ ಥರ, ಅಂದರೆ ಡೈರೆಕ್ಟ್ ಅಂದರೆ ಡೈರೆಕ್ಟ್ Finale ವೀಕಿಗೆ ಎಂಟ್ರಿ ಸಿಕ್ಕಂಗಾಗುತ್ತೆ. ಸೊ ಅದೇ Finale ವೀಕಿಗೆ ಸಿಕ್ಕಿದೆ ಅಂತಂದರೆ ಅಲ್ಲಿ ಟಾಪ್ ಸಿಕ್ಸ್ ಆದರೂ ಇರ್ಬೋದು, ಅಥವಾ ಟಾಪ್ ಫೈವ್ ಅದರಲ್ಲಿ ಅಂದರೆ ಟಾಪ್ ಸಿಕ್ಸಲ್ಲಾದರೂ ಇವ್ರು ಬರ್ಬೋದು, ಅಥವಾ ಟಾಪ್ ಫೈವ್ ಆದರೂ ಬರ್ಬೋದು. ಸೊ ಸೆವೆನ್ ಏಟ್ ಪ್ಲೇಸ್ ಅಂತೂ ಅಂದರೆ ನೆಗ್ಲೆಕ್ಟ್ ಮಾಡೋದಾಗುತ್ತೆ ಇವಾಗ ಏನಾದರೂ ಟಿಕೆಟ್ ಸಿಕ್ಕರೆ. ಸೊ ಅಂದರೆ ಈ ಈ ವಾರದ ನಾಮಿನೇಷನಿಂದ ಅವ್ರು ಸೇಫ್ ಆದರೆ. ಸೊ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು, ಸೊ ನಿಮ್ಮ ಪ್ರಕಾರ ಟಾಪ್ ಫೈವ್ ಯಾರು, ಸೊ ನಿಮ್ಮ ಪ್ರಕಾರ ಯಾರು ಈ ವಾರದಲ್ಲಿ ಈಚೆ ಹೋಗ್ಬೋದು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇನ್ನೂ ಯಾರು ನಾಮಿನೇಷನ್ ಇದ್ದಾರೆ ಅಂದ್ಬಿಟ್ಟು ಗೊತ್ತಾಗಿಲ್ಲ, ಅದು ಗೊತ್ತಾದ ತಕ್ಷಣ ಒಂದು ವೀಡಿಯೋ ಮಾಡ್ತೇನಂತೆ. ಸೊ.